ನಮಸ್ಕಾರ.
ನಮಸ್ಕಾರ.
ಕಲ್ಲಪ್ಪ ಯಲ್ಲಪ್ಪ ಹುಬ್ಬಳ್ಳಿ ಅವರೇ, ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ನಿಮ್ಮ ಹೆಸರು ಬರಾಕತ್ತೈತಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹ್ಞೂ ರೀ. ಅಳಗೋಡಿ ಜಿಲ್ಲಾ ಪಂಚಾಯತಿಗೆ ನನ್ನ ಪರಿಚಯ ಇದ್ದಿದ್ದಿಲ್ಲ. ಅಳಗೋಡಿ ಜನ, ಅಳಗೋಡಿ ಜಿಲ್ಲಾ ಪಂಚಾಯತಿ ಜನರು ಇಲ್ಲ, ನೀನು ತಾಲೂಕಾ ಪಂಚಾಯತಿಗೆ ಇದ್ದಾಗ ನಮ್ಮ ಊರಿಗೆ ಆವಾಗ ಕೆಲಸ ಮಾಡಿದಿ, ನೀನು ಈ ಸರೇ ನಮ್ಮ ಜಿಲ್ಲಾ ಅಳಗೋಡಿ ಜಿಲ್ಲಾ ಪಂಚಾಯತಿಗೆ ನೀ ಬರಬೇಕು, ನೀವು ನಿಂದಿರಬೇಕು, ನಮ್ಮ ಗ್ರಾಮ ನಮ್ಮ ಅಳಗೋಡಿ ಜಿಲ್ಲಾ ಪಂಚಾಯತಿ ಅಭಿವೃದ್ಧಿ ಆಕತಿ ಅಂಥೇಳಿ ನೂರಾರು ಮಂದಿ ಹಿರಿಯರು, ಎಷ್ಟೋ 17 ಹಳ್ಳಿ ಮಂದಿನೂ ನೀ ನಿಂದ್ರಬೇಕಂತೇಳಿ ಕಟ್ ಅಂದಾಗ ನೀವು ಮುಂದೆ ನಾ ಹಿಂದೆ ಅಂತ ಹೇಳೀನಿ ನಾನು. ನೀವೆಲ್ಲ ಮುಂದಿದ್ರೆ ನಾನು ನಿಮ್ಮ ಹಿಂದಿರ್ತೇನೆ, ನಿಮ್ಮ ಅಭಿಪ್ರಾಯಕ್ಕೆ ನಾನೇನಿಲ್ಲ, ನಿಮಗೆ ಸದಾ 5 ವರ್ಷ ನಿಮ್ಮ ಸೇವಾ ಮಾಡಿ ನಾನು ಋಣಮುಕ್ತಕ್ಕೀನಿ. ಹಿಂದಲಿದ್ದ ಈಗ 15 ವರ್ಷಗಟ್ಟಲೆ 20 ವರ್ಷಗಟ್ಟಲೆ ಬಂದೇನಿ. ಅದ ಪ್ರಕಾರ ನಮ್ಮ ಮಗ ನಿನ್ನೆ ಹೋಗಿದ್ದು ರೀ. ನಿನ್ನೆ ಹೋದಾಗ ಹೇಳಿದರು, ಒಬ್ಬರು ಸಮೀಕ್ಷೆ ಮಾಡಕ್ಕೆ ಬಂದಿದ್ರು ಅಂತೇಳಿ ಅಳಗೋಡಿ ಯಜಮಾನ್ರು ಹೇಳಿದರು. ಇಲ್ರಿ ನಮಗೇನು ಬಂದಿಲ್ಲ, ಮತ್ತೀಗ ನಾನು ಹೆಬ್ಬಾಳಕ್ಕೆ ಬಂದಿದ್ದೆ, ಹೆಬ್ಬಾಳದಾಗ ಅಷ್ಟು ಹಿರಿಯರು ಮಂದಿ ಅಲ್ಲೇ ಅಳಗೋಡಿಗೆ ಬಂದಿದ್ರು. ಇಲ್ಲಪ್ಪ ನಮ್ಮ ಊರಿಗೆ ನೀನು ಈಗ ಒಂದು 15 ದಿವಸ ಆತು ಬಂದಿಲ್ಲ, ಯಾಕೆ ಏನಾಗೈತಿ, ಮತ್ತೇನೇ ಸರಿದ ಹಿಂದಕ್ಕೆ ಅನ್ನ. ಏ ನೀವು ಬಾ ಅಂದ್ರೆ ಮುಂದಕ್ಕೆ ಬರಾವ ನಾನು, ಸರು ಪ್ರಶ್ನೆ ಇಲ್ಲ, ನೀವು ಬಾ ಅಂದಾಗ ಬರಾವ ನಾನು, ಈಗ ನಾನಾಗಲೇ ಬರೋದಿಲ್ಲ, ನೀವು ಬರ್ರಿ ಅಂದ್ರೆ ಅವತ್ತ ಬರ್ತೇನೆ, ನಿಮ್ದು ಏನಿದ್ದದ್ದು ನಾನು ಪರಿಹಾರ ಮಾಡ್ತೇನೆ ಅಂತ ಹೇಳಿ ಅಲ್ಲಿ ಉಷ್ಟೂರಿಗೆ ಹೇಳಿದ್ರಿ ನಾನು.
ಅಂದ್ರೆ ನೀವು ಪ್ರಬಲವಾಗಿ ಆಕಾಂಕ್ಷಿ, ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಪ್ರಬಲವಾಗಿ ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ.
ಆಕಾಂಕ್ಷಿ ಆಕಾಂಕ್ಷಿ.
ಒಂದು ವೇಳೆ ಪಕ್ಷದಿಂದ ಟಿಕೆಟ್ ಸಿಗಲಿಲ್ಲ ಅಂದ್ರೆ ನಿಮ್ಗೆ
ನಾವು ಪಕ್ಷೇತರ ನಿಂದಿರ್ತೇವೆ ರೀ. ಮತ್ತು
ನೀವು ನಿಂದಿರ್ತೀರೋ ಜನ ನಿಲ್ಲಿಸ್ತಾರ?
ಜನ ನಿಲ್ಲಿಸ್ತಾರೆ. ಈಗಾಗಲೇ ಹೇಳ್ಯಾರ, ಅಕಸ್ಮಾತ್ ಪಕ್ಷೇತ್ರದ ಇದು ಕಾಂಗ್ರೆಸ್ ಟಿಕೆಟ್ ಕೊಡ್ಲಿಕ್ಕಾರೆ ಯಾವ ಪಾರ್ಟಿಗೂ ಹೋಗಂಗಿಲ್ಲ, ಪಕ್ಷೇತ್ರಕ್ಕೆ ನಿಂದಿರ್ಬೇಕು. ಇದೊಮ್ಮೆ ನಿಂದ ಕಡೆಯದ್ದೈತಿ, ಜನರ ಸೇವಾ ನೀನು ಮಾಡಿದ್ದೈತಿ, ನಿನ್ನ ಸೇವಾ ಜನರು ಮುಟ್ಟಿಸ್ಬೇಕಂತ ಆಸೆ ಇಟ್ಟಾರ, ಇದೊಂದು ಕಡೆ ಪಾಟನ್ಗೈತಿ, ನಿನ್ನ ಜಿಲ್ಲಾ ಪಂಚಾಯತಿ ಕುಂದಿರ್ಸ್ಬೇಕನ್ನೋ ನಾವು 17 ಹಳ್ಳಿ ಜನರು ಒಂದು ತೀರ್ಮಾನ ತೊಗೊಂಡೀವಿ, ನೀನು ನಿಂದಿರ್ಬೇಕಂತ ಹೇಳ್ಯಾರ.
Thank you. ನಮಸ್ತೆ.
ನಮಸ್ತೆ.